ನೋಡ್ರಿ ಮುಂಜಾನೆ ಶುಭೋದಯ ಎಲ್ಲರಿಗೂ. ಇವಾಗ ನೋಡ್ರಿ ಸ್ವಚ್ಛಂಗಿ ಕಸ ಅದು ಎಲ್ಲ ಅಂಗಳ ಎಲ್ಲ ಕಸ ಹುಡುಗಿನೂ ನೋಡ್ರಿ ನಮ್ಮ ಮನೆಯವರು ಮತ್ತು ನೀರದು ನೋಡ್ರಿ ಈ ಥರ ನೀರು ಹೊಡ್ಯಾಕತ್ತಾರ ನೋಡ್ರಿ. ಏನಾರ ರಂಗೋಲಿ ಅದು ಹಾಕಬೇಕು ನೋಡ್ರಿ, ಏನಾರ ರಂಗೋಲಿ ಅದು ಹಾಕಬೇಕು, ಏನಾರ ದೇವರ ಪೂಜೆ ಮಾಡಬೇಕು ಇವಾಗ.
ಹಾಯ್ ಹಲೋ ನಮಸ್ಕಾರ ಎಲ್ಲರೂ, ಹೆಂಗೆ ಅದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದನು.
ಹಾಯ್ ಹಲೋ ಎಲ್ಲರೂ ಹೆಂಗಿದ್ದೀರಿ? ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ, ನೀವು ಕೂಡ ಆರಾಮಾಗಿದ್ದಿರ್ತೇವೆ ಅನ್ಕೊಂಡಿರಿ ನಾವು. ನೋಡ್ರಿ ಇವತ್ತು ನಾವು ಪೇರು ಗಿಡದಾಗ ಬಂದಿದ್ವಿ. ಪೇರು ಗಿಡದಾಗ ಯಾಕಪ್ಪ ಅಂತಂದ್ರೆ
ಒಂದು ಸ್ವಲ್ಪ ಕಸ ಐತ್ರಿ, ಕಸ ತೆಗಿಬೇಕಾಗೈತ್ರಿ. ಅದನ್ನು ಕೆಳಗಡೆ ಕಸ ಅದಕ್ಕಲ್ರಿ, ಒಂದು ಸ್ವಲ್ಪ ಆಡಿಗೆ ಒಂದು ಸ್ವಲ್ಪ ಕಸ ಮಾ ಮೇವು ಮಾಡ್ಕೊಂಡು ಹೋಗ್ಬೇಕಂತಂದ ಬಂದೀವ್ರಿ ಇಲ್ಲಿ.
ಮತ್ತು ಸ್ವಲ್ಪ ಪೇರುಕಾಯಿನೂ ಸ್ವಲ್ಪ ಒಳಗೆ ಸುಮಾರಾಗಿ ಯಾವ್ರಿ ಅವ್ನು ಹರಿದು ಒಗಿಬೇಕಾಗಿತ್ರಿ ಪೇರುಕಾಯಿನೂ.
ಮತ್ತು ಇದು ಕೂಡ ಚಾಟ್ನಿ ಮಾಡ್ಬೇಕಾಗೈತ್ರಿ ಪೇರು ಗಿಡ. ಎಲ್ಲ ಪೇರು ಗಿಡ ಚಾಟ್ನಿ ಮಾಡ್ಕೊಂಡು ಕಾಯಿ ಹಿಡಿಬೇಕು.
ಈ ಥರ ಆಗ್ಯಾವು, ಈ ಥರ ಒಳಗೊಂದೊಂದು ಆಗ್ಯಾವು, ಅದಕ್ಕೆ ಹರಿದು ಒಗಿಬೇಕಾಗಿತ್ರಿ ಅವನ್ನ.
ಇಲ್ಲಿ ನೋಡ್ರಿ ಕಸ ಐತ್ರಿ ಅಲ್ಲಿ, ಅಲ್ಲೆಲ್ಲ ಕಸನ ತೆಗಿಬೇಕಾಗೈತ್ರಿ. ಅದನ್ನ ಎಲ್ಲ ತೆಗೀನ್ರಿ ಕಸನ ಅದನ್ನ. ಬರ್ರಿ ಕಸ ತೆಗೀನಿ ಬರ್ರಿ.
ಕಡ್ಲೆ ಐತ್ರಿ, ಕಡ್ಲೆ
ನೋಡ್ರಿ ಅಲ್ಲಿ ಮೇವನ್ನ ಮತ್ತೆ ತೆಗಿಯತ್ತಾಳ ನೋಡ್ರಿ. ಕೈಲಿ ಕೀಳ್ಬೇಡ, ಕುರ್ಪಿ ತಗೋ, ಕೈ ಕೊರಿತೈತದ.
ಏನು ಗೊತ್ತ್ರಿ, ಒಂದು ಹಸಿಳಾಗ್ತೈತಿ.
ಇಲ್ಲಿ ನೋಡ್ರಿ ಕಸ ಮೇವು ಮಾಡಾಕತ್ತಾಳ ಒಂದು ಸ್ವಲ್ಪ ಆಡಿಗೆ. ನೋಡ್ರಿ ಪೇರು ಗಿಡ ನೋಡ್ರಿ, ನಮ್ಮ ಹೊಲದಲ್ಲಿ ಇರುತ್ತ ಪೇರು ಗಿಡ ಇವು. ಕೆಲವೊಂದು ಗಿಡಗಳು ಒಣಗಾಕತ್ತಾವ್ರಿ ಅವು, ಕೆಲವೊಂದು ಅದಾವು. ಇವೆಲ್ಲ ಚಟ್ನಿ ಮಾಡ್ಬೇಕಾಗೈತ್ರಿ, ಅಂದ್ರೆ ಕಟ್ ಮಾಡ್ಬೇಕಾಗೈತ್ರಿ. ಕಟ್ ಮಾಡಿ ಕಾಯಿ ಹಿಡಿಬೇಕು. ಅದಕ್ಕಾಗಿ ಎಲ್ಲ ಪೇರು ಗಿಡ
ಇದಕ್ಕೆ ಔಷಧ ಇತ್ತ ಹೊಡೆದಿದ್ರ ಅಂತ
ಒಣಗಿತ್ಲ, ಸರಿಯಾಗಿ ಇದನ್ನಾಗಿಲ್ಲ.
ಇವತ್ತ ಸೂಪರ್ ಅದ ಒಂದ ನಾಷ್ಟಾ ಮಾಡಿ ತೋರ್ಸಕೇನ್ರಿ. ಯಾವ ಥರ ನಾಷ್ಟಾ ಅಂದ್ರ ಅಂದ್ರ ಅಷ್ಟ ಮಸ್ತ್ ಭಾಳ ಥರ ನಾನು ಇವಾಗ ಸೀಕ್ರೆಟ್ ಇಡ್ತೇನ್ರಿ ಅದನ್ನ. ಇವಾಗ ನಾ ಮುಂಚೆ ಏನ್ ಹತ್ತೈತಿ ಹೇಳಿ ನೋಡೋಣ್ರಿ. ಇವಾಗ ನೋಡ್ರಿ ನಾನು ಎರಡ ಬಟಾಟಿ ತೊಗೊಂಡನು ನೋಡ್ರಿ, ಒಂದ ಮೂರ ಟಮಾಟಿ ತೊಗೊಂಡಿನಿ ನೋಡ್ರಿ. ಆಮೇಲೆ ಎರಡ ಡಬ್ಬು ಮೆಣಸಿನ್ಕಾಯಿ ತೊಗೊಂಡನು ನೋಡ್ರಿ. ಇವು ಸಣ್ಣ ಮೆಣಸಿನ್ಕಾಯಿ ಅಷ್ಟು ತೊಗೊಂಡನ್ರಿ. ಇವಾಗ ನಾವು ಇದನ್ನ ಸ್ವಚ್ಛಂಗಿ ತೊಳಿನ್ರಿ ಮುಂಚೆ. ಇವಾಗ ನೋಡ್ರಿ ನಾನು ಇವಾಗ ಬ ಬಟಾಟಿ ತೊಗೊಂಡಿನಿ. ಬಟಾಟಿ ಮ್ಯಾಗಿಂದ ಸೊಪ್ಪೆನ ತಗೋತೀನಿ ನೋಡ್ರಿ. ಈಗ ನೋಡ್ರಿ ಈ ತರ ಮೊದಲ ಮುಂಚೆ ನಾವು ಸೊಪ್ಪಿನ ತೆಗಿಬೇಕ್ರಿ.
ನೋಡಿ ಫ್ರೆಂಡ್ಸ್, ಬಟಾಟೆ ಸಿಪ್ಪಿನ ತೆಗಿಯಾಕತ್ತಾಳ ನೋಡ್ರಿ. ಸಿಪ್ಪಿ ತೆಗೆದ ಮತ್ತು ಈರುಳ್ಳಿ ಇದನ್ನು ಟೊಮೆಟೊ ಮತ್ತು ಕಾಶ್ಮೀರಿ ಕಾಶ್ಮೀರಿ ಮೆಣಸಿನ್ಕಾಯಿ ರೀ, ಮತ್ತು ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಇವೆಲ್ಲ ತಗೊಂಡ ಏನು ಮಾಡ್ತಿರ್ಬೋದು ಅಂತಂದು ನೀವು ವಿಚಾರ ಮಾಡ್ತಿರ್ಬೋದು ರೀ. ಏನೂ ಇಲ್ಲರಿ, ಸಿಂಪಲ್ ಐತ್ರಿ. ಏನು ಹೊರಗಿಂದ ಅಂಗಡಿಯಾಗಿಂದ ಕೊಂಡು ತಂದ ಮಾಡುವಂಥ ರೆಸಿಪಿ ಅಲ್ರಿ, ಅಡುಗೆ ಕೂಡ ಅಲ್ಲ, ನಮ್ಮ ಮನ್ಯಾಗ ಇರುವಂಥದ್ದು ರೀ. ಈಗ ಆ ರೈಸ್ ಮಾಡಿರ್ತೀವಿ ರೀ ಮನೆಯಲ್ಲಿ, ಜಾಸ್ತಿ ಮಾಡಿರ್ತೀವಿ, ಅದ ಒಂದು ಸ್ವಲ್ಪ ಉಳ್ದಿರ್ತೈತಿ. ಉಳ್ದಂಥ ರೈಸನ್ನು ಹ್ಯಾಂಗೆ ಮಾಡಬೇಕು ತಿನ್ಬೇಕಾದ್ರೆ ಅನ್ನುವಂಥದ್ದೊಂದು ಟೈಟಲ್ನ ಇಟ್ಕೊಂಡು ಈಗ ರೆಸಿಪಿನ ಮಾಡಾಕತ್ತೀವಿ ರೀ ಇದನ್ನು. ಈ ರೆಸಿ ಈ ರೆಸಿಪಿ ನೋಡಿದ್ರೆ ನೀವಂತೂ ಬಿಡಂಗಿಲ್ಲ ರೀ, ಖಂಡಿತ ನೀವು ಕೂಡ ಮಾಡ್ತೀರಿ ಇದನ್ನು. ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಮಾಡಿ ತಿಂತೀರಿ. ಅಷ್ಟ ರುಚಿಕರವಾದಂಥ ರೆಸಿಪಿ ಐತಿ ಇದು. ಹ್ಯಾಂಗೆ ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳಿ ಕೊಡಾಕತ್ತಾಳ್ರಿ, ಅದನ್ನ ನೋಡೋಣ್ರಿ.
ಈ ನಾಷ್ಟ ಅಂತೂ ನೀವು ಯಾವಾಗ ಬೇಕಾದ ಮಾಡ್ಬೋದ್ರಿ. ಇನ್ನು ಮುಂಜಾನೆ ಮಾಡ್ಬೇಕು ಅನ್ನೋದೇನಿಲ್ಲ. ನಮಗೆ ಯಾವಾಗ ತಿನ್ಬೇಕು ಅನ್ಸುತ್ತೆ ಆವಾಗ ಯಾವಾಗ ಬೇಕಾದ, ಅಂದ್ರೆ ರೈಸ್ ಮನೆಯಲ್ಲಿ ನಾವು ಮಾಡಿದ್ದ ಇತ್ತಂದ್ರೆ ನಾವು ಯಾವಾಗ ಬೇಕಾದ ಮಾಡ್ಬೋದ್ರಿ.
ರೈಸ್ ಮನ್ಯಾಗ ಮಾಡಿದ್ದಿತ್ರ ತಿನ್ಬೋದು ಅಂತಂದಿಲ್ಲ ರೀ. ಇದಕ್ಕಾಗಿ ನೀವು ಸಪ್ರೇಟ್ ರೈಸನ್ನು ಮಾಡಿ ತಿನ್ನುವಂಗೆ ಈ ರೆಸಿಪಿನ ಮಾಡಿ ತೋರಿಸ್ತಾಳ್ರಿ.
ಹ್ಮ್
ನೋಡಾಕತ್ರಿ, ಖಂಡಿತವಾಗಿ ನಿಮ್ಗೆ ಇಷ್ಟ ಆಕೈತಿ. ಬಟಾಟೆಯನ್ನು ಆಲೂಗಡ್ಡೆ ಈ ರೀತಿ ಸಣ್ಣಂಗೆ ಹೋಳ್ಕೊ ಹೇರ್ಚ್ಕೋಬೇಕ್ರಿ ಇದನ್ನು. ಆಲೂಗಡ್ಡೆ ಏನೈತಿರ್ಲೆ ಕುದಿಸಿಲ್ರಿ ಅದನ್ನು, ಹಸಿವು ಅದಾವ, ಹಸಿವು ಆಲೂಗಡ್ಡೆ ಮ್ಯಾಲಿನ ಸಿಪ್ಪೆ ತೆಗ್ದೀವ್ರಿ. ಸಿಪ್ಪೆ ತೆಗೆದ ಈ ರೀತಿ ಸಣ್ಣ ಹೋಳಾಕತ್ತೀವ್ರಿ ಅದನ್ನ. ನಿಮಗೆ ಇಷ್ಟ ಆದಂಥ ಶೈಲಿ ಒಳಗೆ ಹೋಳ್ಕೋಬೋದು ರೀ.
ಹ್ಮ್
ಇದಕ್ಕಿಂತ ಸಣ್ಣ ಕೂಡ ಮಾಡ್ಬೋದು, ಮತ್ತು ಇದ ಸೈಜು ಇಡ್ಬೋದು. ಇದಕ್ಕಿಂತ ಒಂದು ಸ್ವಲ್ಪ ದಪ್ಪ ಇಟ್ಟರು ನಡಿತೈತ್ರಿ. ನಿಮಗೆ ಯಾವ ಶೈಲಿ ಒಳಗೆ ಇಷ್ಟ ಆಕೈತ್ಲೆ ಆ ಶೈಲಿ ಒಳಗೆ ನೀವು ಮಾಡ್ಕೋಬೋದು. ಅದಕ್ಕೆ ಹಾಕೋ ಪದಾರ್ಥಗಳು ಭಾಳ ಇಂಪಾರ್ಟೆಂಟ್ ಅದಾವೆ ರೀ. ಅದಕ್ಕೆ ಯಾವ ಯಾವ ಪದಾರ್ಥಗಳು ಹಾಕಿದ್ರೆ ರುಚಿ ಬರ್ತೈತಿ ಅನ್ನುವಂಥದ್ದೊಂದು ಇಂಪಾರ್ಟೆಂಟ. ಅದಕ್ಕಾಗಿ ಅದನ್ನು ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಟೊಮೆಟೊ ನೀವು ಸಣ್ಣ ಪೀಸು ಮಾಡ್ಬೋದು ರೀ, ಸಣ್ಣನು ಬೇಡಪ್ಪ ಉದ್ದಂಗಿ ಹೋಳಿ ಕೂಡ ಹಾಕ್ಬೋದು ರೀ. ಅದಕ್ಕೆ ನಿಮಗೆ ಬಿಟ್ಟು ಕೊಟ್ಟಿದ್ದು.
ನೋಡಿ ಫ್ರೆಂಡ್ಸ್, ನಾನು ಈ ಥರ ಹೋಳಾಕತ್ತೀನಿ ನೋಡ್ರಿ. ನೀವು ಇದಕ್ಕೆ ಸ್ವಲ್ಪ ಸಣ್ಣ ಮಾಡಿದ್ರೆ ನಡಿತೈತಿ, ಇಲ್ಲಾಂದ್ರೆ ಈಗ ನೋಡ್ರಿ ಒಂದು ಹೋಳೊಳಗ ನಾಲ್ಕು ಹೋಳು ಮಾಡಿದ್ರು ನಡಿತೈತಿ. ನಾನು ಮೂರ ಟಮಾಟಿ ತೊಗೊಂಡಿನಿ ನೋಡ್ರಿ. ಅಂದ್ರೆ ಈಗ ರೈಸ್ ಎಷ್ಟು ಇರತ್ತೆ ನೋಡಿ, ಆ ಅಂದಾಜ್ ಮೇಲೆ ಟಮಾಟಿ ತೊಗೋಬೋದ್ರಿ.
ಆದ್ರೆ ಏನಂತಾರಲ್ಲ, ಒಂದು ಸ್ವಲ್ಪ ಟೊಮ್ಯಾಟೊನ ಜಾಸ್ತಿನೇ ತಗೋರಿ.
ನೋಡಿರಿ ಟೊಮೆಟೊ ಕೂಡ ಹೆರ್ಚೋದಾಯ್ತು ನೋಡ್ರಿ. ಇನ್ನು ಉಳ್ದಂಥದ್ದು ಏನಂತಿರ್ಲ ರೀ, ಹಸಿರು ಮೆಣಸಿನ್ಕಾಯಿ ರೀ. ಮೆಣಸಿನ್ಕಾಯಿ ಮಾತ್ರ ಉಳ್ದತ್ರಿ, ಅದು ಕೂಡ ಹೋಳ್ಬೋದು ನೋಡ್ರಿ. ಸಣ್ಣನ ಕಟ್ ಮಾಡತ್ತಾಳ ನೋಡ್ರಿ ಅದನ್ನು ಕೂಡ. ಅದು ಕೂಡ ನೀವು ಒಂದು ಸ್ವಲ್ಪ ದಪ್ಪ ಕಟ್ ಮಾಡಿದ್ರು ನಡಿತೈತಿ ರೀ, ಬರ್ತೈತಿ. ಬ್ಯಾಡಪ್ಪ ಸಣ್ಣ ಹಿಂಗೆ ಕಟ್ ಮಾಡ್ಕೊಂಡ್ರು ನಡಿತೈತಿ ನೋಡಿ.
ಒಂದ್ರೊಳಗೆ ನಡು ನಟ್ಟು ಹೊಡೆದ್ರು
ಇವು ನಾಲ್ಕು ಪದಾರ್ಥ ಮಾತ್ರ ನಾವು ತೊಗೊಂಡೀವಿ ರೀ. ಈಗ ಒಂದು ಬಟಾಟೆ ಅಂದರೆ ಆಲೂಗಡ್ಡೆ ರೀ, ಮತ್ತು ಟೊಮೆಟೊ, ಮತ್ತು ಕ ಹಸಿರು ಮೆಣಸಿನ್ಕಾಯಿ, ಮತ್ತು ಡುಮ್ಮು ಮೆಣಸಿನ್ಕಾಯಿ. ನಾವು ಎಂತೀರಿ ಡುಮ್ಮು ಮೆಣಸಿನ್ಕಾಯಿ ಅಂತೀವಿ, ಕೆಲವೊಂದು ಕಡೆ ಏನಂತಾರಲ್ಲೇ ಕಾಶ್ಮೀರಿ ಮೆಣಸಿನ್ಕಾಯಿ ಅಂತಾರೆ. ಮತ್ತು ಅದ್ರ ಜೊತೆಗೆ ಏನಂತಾರಲ್ಲೇ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ಅಂತಾರು, ಈರುಳ್ಳಿ ಕೂಡ ಅಂತಾರೆ ರೀ. ನಾವು ಅನ್ನೋದು ಏನಂತಾರಲ್ಲ ಉಳ್ಳಾಗಡ್ಡಿ ಅಂತೀವಿ ರೀ. ಇದನ್ನು ಉಳ್ಳಾಗಡ್ಡಿ ಕೂಡ ಹೋಳಾಕತ್ತೀವಿ ನೋಡ್ರಿ ನಾವು. ಈ ರೀತಿ ಹೋಳ್ಕೊಳ್ಳೋದ್ರಿ ನೋಡ್ರಿ. ಉಳ್ಳಾಗಡ್ಡಿ ಕೂಡ ಹೋಳದಾಯ್ತು ನೋಡ್ರಿ, ಹೇರ್ಸ್ಕೊಳ್ಳೋದಾಯ್ತು. ಇನ್ನೇನಂತಿರ್ಲಿ ನೋಡಿ, ಕರಿಬೇವಿನ ತಪ್ಪಲ ಕೂಡ ತಂದೀವಿ ನೋಡ್ರಿ ಅಲ್ಲಿ. ಇಷ್ಟೆಲ್ಲ ಪದಾರ್ಥ ಬೇಕಾವ. ಇದ್ರ ಜೊತೆ ಏನಂತಿರ್ಲ ಮಸಾಲೆ ಪದಾರ್ಥಗಳು ಬೇಕಾಕಾವ್ರಿ. ಇನ್ನೇನಂತಿರ್ಲ ಹೆಂಗೆ ಮಾಡ್ಬೇಕು ಅಂದ್ರೆ ನೋಡೋಣ ಬರ್ರಿ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದ ಕಡಾವಿ ಇಟ್ಟು ನೋಡ್ರಿ. ನೋಡ್ರಿ ಇವಾಗ ನಮ್ಮ ಮಸಾಲೆ ಏನೇನು ತೊಗೊಂಡ್ ಅಂತೇಳಿ ನೋಡೋಣ ಬರ್ರಿ. ನೋಡ್ರಿ ಒಂದ್ ಸ್ವಲ್ಪ ಜೀರಿಗೆ, ಆಮೇಲೆ ಸಾಸ್ವಿ ನೋಡ್ರಿ ಮಿಕ್ಸ್ ಮಾಡಿ ಇಟ್ಕೊಂಡನು. ಆಮೇಲೆ ಒಂದ್ ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಪುಟಾಣಿ, ಆಮೇಲೆ ಒಂದ್ ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ನೋಡ್ರಿ ಗರಂ ಮಸಾಲ ತಗೊಂಡನು. ಆಮೇಲೆ ನೋಡ್ರಿ ತೊಗರಿ ಬೇಳೆಯನ್ನ ಈ ತರ ಕುದಿಸ್ಬೇಕು ನೋಡ್ರಿ. ಈ ತರ ಸಣ್ಣ ಆಗ್ಬೇಕು. ಈ ತರ ತೊಗರಿ ಬೇಳೆನ ನಾವು ಕುದಿಸಿ ಮುಂಚೆನೆ ಇಟ್ಕೋಬೇಕಾಕತ್ರಿ. ನಾನು ಮುಂಚೆನೆ ತೊಗರಿ ಬೇಳೆನ ಕುದಿಸಿ ಇಟ್ಕೊಂಡನು. ಆಮೇಲೆ ಒಂದ್ ಕಪ್ ಆಗಷ್ಟ ನಾನು ಮೊಸರು ತೊಗೊಂಡೆ ನೋಡ್ರಿ, ಮೊಸರು ಕೂಡ ಇಲ್ಲೈತಿ. ಆಮೇಲೆ ಹುಂಚಿಕಾಯಿ ನೋಡ್ರಿ, ಹುಂಚಿಕಾಯಿ ನೆನೆ ಇಟ್ಟನು. ನೀವು ಹುಂಚಿಕಾಯಿ ಇರ್ಲಿಕ್ಕಂದ್ರೆ ಲಿಂಬೆ ಹಣ್ಣು ಇದ್ರು ನಡಿತೈತಿ, ಲಿಂಬೆ ಹಣ್ಣು ನೀವು ಇದನ್ನ ಮಾಡಿ ಹಾಕ್ಬೋದು. ಇವಾಗ ನೋಡ್ರಿ ನಾನು ಹುಂಚಿಕಾಯಿ ತೊಗೊಂಡನು. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ರೀ. ಆಮೇಲೆ ಇಷ್ಟು ಅನ್ನ ತೊಗೊಂಡೆ ನೋಡ್ರಿ ಫ್ರೆಂಡ್ಸ. ಒಂದ್ ಸ್ವಲ್ಪ ಎಣ್ಣೆ ಕೂಡ ಇದಕ್ಕೆ ಜಾಸ್ತಿನೇ ಬೇಕಾಕತ್ರಿ ನೋಡ್ರಿ. ಒಂದ ನಾನು ಐದು ಚಮಚ ಆಗಷ್ಟ ಎಣ್ಣೆ ತೊಗೊಂಡಿ ನೋಡ್ರಿ. ಎಣ್ಣೆ ಈಗ ಹಾಕಿ ನೋಡ್ರಿ.
ಒಂದು ಸ್ವಲ್ಪ ಎಣ್ಣೆ ಏನಂತಿರ್ಲ ಗರಂ ಆಗಾಕ ಬಿಡ್ಬೇಕ್ರಿ ಇದನ್ನು. ಗರಂ ಆದ ಕೂಡಲೇ ಏನು ಮಾಡ್ಬೇಕ್ರಿ, ಇದಕ್ಕೆ ಜೀರಿಗೆ ಮತ್ತು ಸಾಸ್ಮಿಯನ್ನ ಹಾಕೋ ಹಾಕ್ಬೇಕ್ರಿ ಇದನ್ನು.
ಇವಾಗ ಗರಂ ಆಗೈತೆ ನೋಡೋಣ್ರಿ.
ಒಂದು ಸ್ವಲ್ಪ ಗರಂ ಆಗೈತೆ ರೀ, ಇನ್ನೊಂದು ಸ್ವಲ್ಪ ತಡಿನಗಪ್ರಿ.
ಹಾಂ,
ಇವಾಗ ನೋಡಿ ಫ್ರೆಂಡ್ಸ, ಗರಂ ಆಗೈತಿ. ಇವಾಗ ಜೀರಿಗೆ ಸಾಸ್ಮಿ ಮಿಕ್ಸ್ ಆಗಿ ಒಂದ್ ಸ್ವಲ್ಪ ಜೀರಿಗೆ ಕೂಡ ಜೀರಿಗೆ ಆಮೇಲೆ ಸಾಸ್ಮಿ ಜಾಸ್ತಿನೇ ತಗೋಬೇಕ್ರಿ. ನಾನು ಜಾಸ್ತಿ ತಗೊಂಡ್ರ ಒಂದೊಂದ್ ಸ್ಪೂನ್ ಆಗಷ್ಟ ತಗೊಂಡನ್ರಿ.
ಎರಡು ಏನೈತಲ್ಲ ಒಂದೊಂದು ಸ್ಪೂನ್ ಆಗಟ್ಟ ನಾವು ಜೀರಿಗೆ ಸಾಸ್ಮಿ ತೊಗೊಂಡೀವಿ ರೀ. ಇನ್ನು ಏನೈತಲ್ಲ ಕರಿಬೇವು ನೋಡ್ರಿ, ಎರಡು ಕಡ್ಡಿ ಆಗಷ್ಟ ಕರಿಬೇವು ತೊಗೊಂಡೀವಿ ರೀ. ನೋಡ್ರಿ, ಎರಡರಿಂದ ಮೂರು ಕಡ್ಡಿ ಕರಿಬೇವು ತೊಗೊಂಡೀವಿ ರೀ. ಇನ್ನು ಏನೈತಲ್ಲ ಎಲ್ಲ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಮೊದಲಿಗೆ ಏನೈತಿರ್ಲ ರೀ ಉಳ್ಳಾಗಡ್ಡಿ ಹಾಕ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ಏನೈತಿರ್ಲ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಅಂದ್ರೆ ಏನ್ರಿ, ಹುರ್ಕೋ ಹುರಿಬೇಕ್ರಿ ಅದನ್ನ ಚಲೋ ತಂಗಿ ಹುರ್ಕೋಬೇಕು ನೋಡ್ರಿ. ನಾವು ಉಳ್ಳಾಗಡ್ಡಿ ಎಷ್ಟು ಹುರಿತೀವ್ರಲೆ ಅಷ್ಟು ಚಲೋ ರೀ.
ಉಳ್ಳಾಗಡ್ಡಿ ನೋಡ್ರಿ ಈ ತರ ಸಣ್ಣಗೆ ಈ ತರ ಹುರಿ ನೋಡ್ರಿ ನಾನು.
ಎಣ್ಣೆ ಒಳಗೆ ಚಲೋ ತಂಗಿ ಉಳ್ಳಾಗಡ್ಡಿನ ಹುರ್ಕೋಬೇಕ್ರಿ. ಅಂದ್ರೆ ಯಾವ ರೀತಿ ಹುರ್ಕೋಬೇಕಂದ್ರೆ ಒಂದು ಸ್ವಲ್ಪ ಕಲರ್ ಬರ್ಬೇಕ್ರಿ ಅದಕ್ಕೆ ಉಳ್ಳಾಗಡ್ಡಿ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಹುರಿದಾಗೈತ್ರಿ. ಈಗ ಇನ್ನು ಬಟಾಟಿ ರೀ, ಅಂದ್ರೆ ಆಲೂಗಡ್ಡೆ ನೋಡ್ರಿ. ನಮ್ಮ ಹಳ್ಳಿ ಒಳಗೆ ಏನಂತಾರಲ್ಲ ರೀ ಬಟಾಟಿ ಐತೀವಿ ರೀ. ಬಟಾಟಿ ಮತ್ತು ಇದನ್ ರೀ ಮೆಣಸಿನಕಾಯಿ ರೀ,
ಡಬ್ಬು
ಡಬ್ಬು ಮೆಣಸಿನ್ಕಾಯಿ ಐತೀವಿ ರೀ ನಾವು. ಕೆಲವೊಂದು ಕಡೆ ಅಂತಲ್ಲಿ ಕಾಶ್ಮೀರಿ ಮೆಣಸಿನ್ಕಾಯಿ ಆತಾರ, ದಪ್ಪನು ಇರ್ತಾವ ನೋಡ್ರಿ ಮೆಣಸಿನ್ಕಾಯಿ. ಆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ ಇದ್ರಾಗ. ಮತ್ತು ಬಟಾಟಿ, ಆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎರಡು ಮೂರೂ ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ನೋಡ್ರಿ, ಎಲ್ಲ ಪದಾರ್ಥಗಳನ್ನ ಹಾಕೀವ್ರಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಏನಂತಾರಲ್ಲ ಉಪ್ಪು ಹಾಕಾಕತ್ತೀವ್ರಿ ಈಗ. ಮತ್ತೊಂದು ಸ್ವಲ್ಪ ಕಡಿಮೆ ಬಿತ್ತಂದ್ರೆ ಆ ನಂತರ ಮತ್ತೊಮ್ಮೆ ಹಾಕಕ್ಕೆ ಬರುತ್ತೆ ರೀ. ಈಗ ಒಂದು ಸ್ವಲ್ಪ ಹಾಕೀವ್ರಿ ಉಪ್ಪು. ಇನ್ನೇನಂತಿಲ್ಲ ಒಂದು ಎರಡು ನಿಮಿಷ ಇದನ್ನ ಫ್ರೈ ಮಾಡಕ್ಕೆ ಬಿಡ್ಬೇಕ್ರಿ ಹಂಗೆ. ನೋಡ್ರಿ, ಮ್ಯಾಲ ಮುಚ್ಚಿ ನೋಡ್ರಿ. ಆ ಕಡೆ ಏನೈತಿರ್ಲ ಹಾಲನ್ನ ಬೆಚ್ಚಗೆ ಮಾಡಾಕತ್ತೀವಿ ನೋಡ್ರಿ. ಅಂದ್ರೆ ಹಾಲು ಹಿಂಡೀವ್ರಿ ಈಗ ಮನೆಯಲ್ಲಿ ಹಾಲು ಹಿಂಡಿ ಕಾಯಕಿಟ್ಟಿವ್ರಿ ಈಗ. ಕಾಯ್ಲಾತವ್ರ ಆಚೆ ಕಡೆ. ಈ ಕಡೆ ಏನಂತಾರಲ್ಲ ಒಂದು ಟೇಸ್ಟಿ ಆದಂಥ ನಾಷ್ಟ ಮಾಡಾಕತ್ತೀವ್ರಿ ನೋಡ್ರಿ. ಬಟಾಟಿ ಅದಾವಲ್ರಿ, ಬಟಾಟಿ ಕುದಿಬೇಕ್ರಿ ಅವು. ಅದಕ್ಕಾಗಿ ಒಂದು ಒಂದು ಐದು ನಿಮಿಷ ಏನಂತಿರ್ಲ ಕುದಿಯಾಕ ಬಿಡ್ಬೇಕು ನೋಡ್ರಿ. ಎಲ್ಲ ಕುದ್ದ ನೋಡ್ರಿ, ಮಸ್ತ್ ಕುದ್ದ ನೋಡ್ರಿ ಅವು ಕೂಡ. ಇನ್ನೇನಂತಿರ್ಲ ಮೆಣ್ಸಿನ್ಕಾಯಿ ಹಾಕಾಕತ್ತೀವಿ ನೋಡ್ರಿ. ಮೆಣ್ಸಿನ್ಕಾಯಿ ಖಾರ ಬೇಕಲ್ರಿ ತಿಲಾಕ, ಅದಕ್ಕಾಗಿ ಖಾರ ಬೇಕಂತಂದ ಏನು ಮಾಡ್ತೀವ್ರಿ ಮೆಣ್ಸಿನ್ಕಾಯಿನ ಹಾಕಿವಿ ನೋಡ್ರಿ. ಅವು ಕೂಡ ಚಲೋ ಖಾರ ಬಿಡ್ತೈತ್ರಿ ಅದು. ಎಣ್ಣೆ ಒಳಗೆ ಹುರಿ ಮುಂದೆ ಏನೈತಲ್ಲ ಖಾರ ಬಿಡ್ತೈತ್ರಿ ಅದು.
ನೋಡ್ರಿ ಈಗ ಏನೈತ್ರಲ್ಲ ಟೊಮೆಟೊ ಹಾಕಿದ್ವಿ ನೋಡ್ರಿ. ಟೊಮೆಟೊನ ಲಾಸ್ಟಿಗೆ ಹಾಕೀವ್ರಿ. ಇನ್ನು ಟೊಮೆಟೊ ಜೊತೆ ಏನದಿಲ್ಲ ಇನ್ನೊಂದು ಸ್ವಲ್ಪ ಮಸಾಲೆ ಪದಾರ್ಥಗಳದಾವ, ಅವು ಹಾಕ್ಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಟೊಮೆಟೊ ಫ್ರೈ ಆಗಲ್ರಿ. ಫ್ರೈ ಆಗಂಟ್ಲೆ ಅಂತೆ ಮಸಾಲೆನ ಹಾಕೊಂಡ್ರಿ. ನೀವು ಎಲ್ಲ ಥರ ನಾಷ್ಟಾ ತಿಂದಿರ್ಬೋದು ಮತ್ತು ಎಲ್ಲ ಥರ ರೈಸ್ ಮಾಡಿ ತಿಂದಿರ್ಬೋದು. ಈ ತಿ ಈ ರೀತಿ ಏನೈತಿರ ರೈಸನ್ನು ಮಾಡಿ ನೀವು ತಿಂದಿಲ್ಲ. ಈ ರೀತಿ ನಾ ರೈಸನ್ನು ತಯಾರು ಮಾಡಿ ತಿಂದು ನೋಡ್ರಿ, ಮಸ್ತ್ ರುಚಿ ಹತ್ತತ್ರಿ, ಭಾರಿ ರುಚಿ ಬರತ್ರಿ ಅದು. ಈಗ ಮುಂಜಾನೆ ಹುಡುಗರು ಶಾಲೆಗೆ ಹೋಗಿರ್ತಾವ, ಟಿಫನ್ ಡಬ್ಬಿ ಕಟ್ಟಾಕ ಬರ್ತಲ್ರಿ ನೋಡಿ. ಇನ್ನೂ ಒಂದು ಎರಡು ನಿಮಿಷ ಕುದಿಯಾಕ ಬಿಟ್ಟಿವಿ ನೋಡ್ರಿ ಇದನ್ನು. ಫ್ರೈ ಆಗ್ಯಾವ ನೋಡೋಣ್ರಿ ಈಗ ತೆಗದ. ಹ್ಞೂ ನೋಡ್ರಿ ಮಸ್ತ್ ಫ್ರೈ ಆಗ್ಯಾವ ನೋಡ್ರಿ, ಚಲೋ ತಂಗಿ ಕುದ್ದಾವ ನೋಡ್ರಿ ಎಲ್ಲ. ಇನ್ನೇನಂತಾರಲ್ಲ ಒಂದು ಸ್ವಲ್ಪ ಗ್ಯಾಸನ್ನ ಲೋ ಇಟ್ಟ ಮಸಾಲೆ ಪದಾರ್ಥಗಳು ಹಾಕೊಂಡ್ರಿ.
ಧನಿಯಾ ಪುಡಿ ತೊಗೊಂಡಿ ನೋಡ್ರಿ. ಒಂದ್ ಸ್ವಲ್ಪ ಗರಂ ಮಸಾಲ, ಅಂದ್ರ ಒಂದ್ ಅರ್ಧ ಸ್ಪೂನ್ ಆಗಷ್ಟು ಅಷ್ಟೇ ಹಾಕ್ರಿ ಗರಂ ಮಸಾಲ, ಭಾಳ ಹಾಕೊಂಡ ಹಾಕಂಗಿಲ್ಲ ಅದಕ್ಕೆ. ಇವಾಗ ಒಂದ್ ಸ್ವಲ್ಪ ಚಿಟಿಗೆ ಆಗಷ್ಟ ಅರ್ಶಿನ ಪುಡಿ ಹಾಕ್ತೀನಿ ನೋಡ್ರಿ.
ಈ ರೀತಿ ಒಂದು ಸ್ವಲ್ಪ ಮಸಾಲೆ ಹಾಕಿ ಒಂದು ಸ್ವಲ್ಪ ತಿರುದ್ ನೋಡ್ರಿ ಚಮಚದ್ಲೆ. ನಮ್ಮಲ್ಲಿ ನೋಡ್ರಿ ನಾಯಿ ಮರಿ ಐತ್ರಿ, ಬೋಳ ಅದತ್ರಿ. ಹೊರಗಡೆ ಯಾರೋ ಬಂದಾರ, ಅದಕ್ಕಾಗಿ ಬೋಳ ಅದತ್ ನೋಡ್ರಿ ಇದು. ಇಲ್ಲಿ ಏನೈತಿಲ್ಲ ಇದು ಇಂಪಾರ್ಟೆಂಟ್ ನೋಡ್ರಿ, ಇದು ತೊಗರಿ ಬ್ಯಾಳಿ ರೀ. ತೊಗರಿ ಬ್ಯಾಳಿ ಚಲೋ ತಂಗಿ ಕುದಿಸೀವ್ರಿ ಇದನ್ನು. ಎಷ್ಟು ಕುದಿಸೀವಿ ಅಂದ್ರೆ ನೋಡ್ರಿ ಎಷ್ಟು ರಾಡಿ ಆಗೈತೆ ನೋಡ್ರಿ, ಅಷ್ಟು ಚಂದ ಕುದಿಸೀವ್ರಿ. ಕುದಿಸಿದ ತೊಗರಿ ಬೇಳೆನ ಹಾಕಿವಿ ನೋಡ್ರಿ. ಮತ್ತು ಅದ್ರ ಜೊತೆಗೆ ಇಂಪಾರ್ಟೆಂಟ್ ಆದಂಥ ಒಂದು ಯಾವ್ದಪ್ಪ ಅಂದ್ರೆ ರೀ ಮೊಸರು ರೀ. ಒಂದು ಬಟ್ಲಾಗಟ್ರಿ, ಅಂದ್ರೆ ಒಂದು ಕಪ್ ಆಗಾಟ ಮೊಸರನ್ನ ಹಾಕಿವಿ ನೋಡ್ರಿ ಅದ್ರಾಗ. ಮೇನ್ ಇಂಪಾರ್ಟೆಂಟ್ ರೀ ಇವು ಎರಡೂ ಮಿಕ್ಸ್ ಮಾಡಿ ಹಾಕಿವಿ ನೋಡ್ರಿ. ಈಗ ಎಲ್ಲ ಥರ ಮಿಕ್ಸ್ ಆಗೈತಿ. ಹುಂಚಿ ಹಣ್ಣಿನ ರಸ ರೀ ಇದು. ಹುಂಚಿ ಹಣ್ಣಿನ ರಸ ಕೂಡ ಹಾಕಿವ್ರಿ. ಒಂದು ಸ್ವಲ್ಪ ಆಗಾಟ ಏನು ಮಾಡಿದಿವ್ರಿ ರೀ, ಪುಟಾಣಿ ತೊಗೊಂಡಿವ್ರಿ ನಾವು. ಒಂದು ಸ್ವಲ್ಪ ಪುಟಾಣಿ ತೊಗೊಂಡಿವಿ ನೋಡ್ರಿ, ಅದು ಪುಟಾಣಿ ಕೂಡ ಹಾಕೊಂಡಿವಿ. ನಿಮ್ಗೆ ಮತ್ತೆ ಬೇಕಾದರೆ ಬೇರೆ ಇನ್ನು ಏನಂತಿಲ್ಲ, ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೋಬೇಕ್ರಿ. ಇನ್ಕಾವು ಸ್ವಲ್ಪ ಹಾಕಿವ್ರಿ, ಇನ್ನೂ ಸ್ವಲ್ಪ ಹಾಕೊಳ್ಳೋರಿ. ಈಗ ನೋಡ್ರಿ ಎಷ್ಟು ಚಂದ ಕುದಿಯಾದತ್ ನೋಡ್ರಿ.
ಇದ್ರ ಸ್ಮೆಲ್ ನೋಡಿದ್ರೆ ಮಸ್ತ್ ಸ್ಮೆಲ್ ಬರತೈತಿ ನೋಡ್ರಿ.
ಇಷ್ಟು ನೀರು ಇರ್ಬೇಕ್ರಿ ಇದು. ಅಂದ್ರೆ ನಾವು ನೀರು ಯೂಸ್ ಮಾಡಿಲ್ಲ, ನಾವೇನ ಮೊಸರ ಆಮೇಲೆ ಹ್ಮ್ ತೊಗರಿ ಬೇಳೆ, ಹುಂಚಿಕಾಯಿ ಸಾರು,
ತೊಗರಿ ಬೇಳೆ ರೀ, ಹುಂಚಿಕಾಯಿ ರಸ, ಹುಂಚೆ ಹಣ್ಣಿನ ರಸ ಮತ್ತು ತೊಗರಿ ಬೇಳೆ ಒಂದು ಸ್ವಲ್ಪ ಒಂದು ಕಪ್ ಆಗಷ್ಟ ಮೊಸರನ್ನ ಹಾಕಿವ್ರಿ. ಇನ್ನು ಈಗ ಏನೈತಿರ್ಲೆ ಅನ್ನ ಹಾಕಾಕತ್ತೀವಿ ನೋಡ್ರಿ. ನೀವು ಯಾವ್ದು ಬೇಕಾದ ಹಾಕ್ರಿ, ನಾವಂತೂ ರೇಷನ್ ಅಕ್ಕಿ ಹಾಕಿವಿ ನೋಡ್ರಿ. ಚಲೋ ತಂಗಿ ಇದನ್ನು ತಿರುಗ್ಬೇಕು ನೋಡ್ರಿ. ಇನ್ನು ಒಂದು ಸ್ವಲ್ಪ ಏನಂತಾರಲ್ಲ ಸಾವಕಾಸಾಗಿ ತಿರುಗ್ಬೇಕ್ರಿ. ಕೆಳಗಡೆ ಚೆಲ್ತಿರ್ತೈತೆ ಅಲ್ರಿ, ಅದಕ್ಕಾಗಿ ಸಾವಕಾಶ ತಿರುಗಬೇಕು. ಏನಿಲ್ಲ ರೀ, ಒಂದು ಸ್ವಲ್ಪ ಕಡಾನಿಗೆ ದೊಡ್ಡದಿದ್ರೆ ಏನಾಗಲ್ಲ ರೀ. ನಮ್ದು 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 ಏನಂತಿಲ್ಲ ಸ್ವಲ್ಪ ಕಡಾನಿಗೆ ಸಾಂದ್ ಐತ್ರಿ, ಅದಕ್ಕಾಗಿ ಸಾವಕಾಸಂಗಿ ತಿರ್ಲಾಕತ್ತೀರ ಚಲೋ ತಂಗಿ. ಈ ರೀತಿ ಎಲ್ಲ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ನೋಡಿ ಫ್ರೆಂಡ್ಸ್, ಈ ರೆಸಿಪಿ ಮಾಡುವಾಗ ಏನಂತಿಲ್ಲ ರೀ, ಅನ್ನನ ಜಾಸ್ತಿ ಕುದಿಸಬಾರ್ದು ರೀ. ಮೀಡಿಯಮ್ ಮೀಡಿಯಮ್ ಒಳಗೆ ರೈಸನ್ನ ಕುದಿಸೋದ್ರಿ ಇದನ್ನು. ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಈ ರುಚಿಕರವಾದಂಥ ನಾಷ್ಟ ನಿಮಗೆ ಇಷ್ಟ ಆಗಿದ್ರೆ ರೀ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ.
ಸೌತಿಕಾಯಿ
ಈ ರೀತಿ ರಾಷ್ಟ ಮಾ ನಾಷ್ಟ ತಯಾರು ಮಾಡಿದ್ರೆ ರೀ ಮಕ್ಳು ಯಾಕೆ ತಿನ್ನಂಗಿಲ್ಲ ರೀ? ಮಕ್ಕಳು ತಿಂತಾರ ಮತ್ತು ಎಲ್ಲರೂ ಹಿರಿಯರು ಎಲ್ಲರೂ ತಿನ್ನಾಕ ಇಷ್ಟಪಡ್ತಾರೆ ರೀ. ಹೊಟ್ಟೆ ತುಂಬಿದ್ರು ಕೂಡ ಇನ್ನೂ ಒಂದು ತುತ್ತು ತಿನ್ನಾಕ ಇಷ್ಟಪಡ್ತಾರೆ ರೀ. ನೋಡ್ರಿ ನಾಷ್ಟ ನೋಡಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಅದ್ರ ರುಚಿ ಹೆಂಗೈತಿ ಹೆಂಗಿಲ್ಲ ತಂದ ನೋಡಾಕತ್ತಾರ. ನೋಡ ರುಚಿನೂ ಬೇಕಲ್ರಿ, ಹೆಂಗೈತೆ ತಂದ. ರುಚಿ ಹೆಂಗೈತೆ?
ಮಸ್ತ್ ಆಗೈತ್ರಿ. ನೀವು ಕೂಡ ಮಾಡ್ರಿ, ಯಾವ ಥರ ಆಗೈತೆ ನನಗೆ ಕಮೆಂಟ್ ಮಾಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ.